ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಕವಿತಾ. ಇವತ್ತು ಒಂದು ನಾನ್ ವೆಜ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಚಿಕನನ್ನು ಇಷ್ಟಪಡ್ತೀರೋ ಸೊ ಅಂಥವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಯಾವಾಗಲೂ ಒಂದೇ ಥರ ಚಿಕನ್ ಸಾಂಬಾರು, ಚಿಕನ್ ಫ್ರೈ ಥರ ಮಾಡ್ತಾಯಿದ್ರೆ ಈ ರೀತಿ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಫಸ್ಟಿಗೆ ಒಂದು ಪ್ಯಾನಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ, ಹಾಗೆಯೇ 2 ಇಂಚಷ್ಟು ಶುಂಠಿ, 2 ಗಡ್ಡೆಯಷ್ಟು ಬೆಳ್ಳುಳ್ಳಿ, 2ರಿಂದ 3 ಮೀಡಿಯಮ್ ಸೈಜಿಂದ ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಸ್ವಲ್ಪ ಹುರ್ಕೊಂಡಿದ ನಂತರ ಒಂದು ಮೀಡಿಯಮ್ ಸೈಜಿನ ಟೊಮೆಟೊ, 1 ಸ್ಪೂನಷ್ಟು ಗಸಗಸೆ, 1 ಇಂಚಷ್ಟು ಚಕ್ಕೆ, ಹಾಗೆಯೇ ಒಂದು 3 ಲವಂಗನ ಸೇರಿಸ್ಕೊಂಡು ಇವಾಗಲೇ ಇದನ್ನು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿದು ಫ್ರೈ ಆಗಿದೆ ಅಂದಾಗ ಸ್ಟವನ್ನು ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಅದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ಆ ಗ್ಯಾಪಲ್ಲಿ ನಾನು ಸ್ವಲ್ಪ ಬೇಕಾಗಿರೋವಂಥ ಏನೆಲ್ಲ ಐಟಮ್ಸ್ ಇರುತ್ತೆ ಅದನ್ನೆಲ್ಲ ರೆಡಿ ಮಾಡಿ ಎತ್ತಿಟ್ಕೊತಾ ಇದ್ದೆ. ಹಾಗೆ ಕೈಮಾ ಉಂಡೆ ಮಾಡಲಿಕ್ಕೂ ಕೂಡ ಸ್ವಲ್ಪ ಹುರ್ಗಡ್ಲೆ ಪೌಡರ್ ಮಾಡ್ಕೋಬೇಕಲ್ಲ, ಅರ್ಧ ಕಪ್ಪಷ್ಟು ಹುರ್ಗಡ್ಲೆನ ಪೌಡರ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಯಾರೆಲ್ಲ ಚಿಕನನ್ನು ಇಷ್ಟಪಡ್ತೀರಲ್ಲ ಸೊ ಅಂಥವ್ರು ಈ ರೀತಿ ಒಂದು ಸಲ ಮಸಾಲೆನ ಹಾಕ್ಬಿಟ್ಟು ಟ್ರೈ ಮಾಡಿ ಫ್ರೈ ಮಾಡಿಬಿಟ್ಟು, ಯಾವಾಗಲೂ ಒಂದೇ ಥರ ಗ್ರೀನ್ ಮಸಾಲೆ ಎಲ್ಲ ಹಾಕಿ ಮಾಡೋದ್ರ ಬದಲಾಗಿ ಒಂದೇ ಸಲ ಕ್ವಿಕ್ಕಾಗಿ ಎಲ್ಲ ಮಸಾಲೆನೂ ಹಾಕಿಬಿಟ್ಟು ಫ್ರೈ ಮಾಡಿ ಗ್ರೈಂಡ್ ಮಾಡಿಬಿಟ್ರೆ ನಮಗೆ ಕ್ವಿಕ್ಕಾಗಿ ಸಾಂಬಾರು ಕೂಡ ಆಗೋಗುತ್ತೆ. ಕೈಮಾ ಉಂಡೆಗೂ ಕೂಡ ಅದು ಸೇಮ್ ಮಸಾಲೆನ ಹಾಕೋಬೋದು. ಈಗ ಅದೇ ಏನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಮಸಾಲೆ, ಅದಕ್ಕೆ 3 ಸ್ಪೂನಷ್ಟು ಮನೇಲಿ ಮಾಡಿರೋಂಥ ಸಾಂಬಾರು ಪೌಡರ್ನ ಸೇರಿಸ್ತಾ ಇದ್ದೀನಿ. ಒಟ್ಟಿಗೆ ಬರೀ ಚಿಕನ್ ಹಾಗಿದ್ರೆ ಕಾಯಿನೂ ಕೂಡ ರುಬ್ಕೋಬೋದಿತ್ತು, ಬಟ್ ಇಲ್ಲಿ ಕೈಮಾ ಉಂಡೆಗೆ ಮಸಾಲೆ ಎತ್ತಿಟ್ಕೋಬೇಕಲ್ವ, ಹಾಗಾಗಿ ಬರೀ ಸಾಂಬಾರು ಪೌಡರ್ನ ಹಾಕಿಬಿಟ್ಟು ಅದ್ರದ್ದು 1-2 ಸ್ಪೂನಷ್ಟು ಮಸಾಲೆನ ಎತ್ತಿಟ್ಕೊತಾ ಇದ್ದೀನಿ. ಕೈಮಾ ಉಂಡೆ ಜೊತೆ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಬೇಕು ಅದಕ್ಕೋಸ್ಕರ. ನಂತರ ಆ ಸಾಂಬಾರಿಗೋಸ್ಕರ ಇಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ರುಬ್ಬಿರೋಂಥ ಮಸಾಲೆನ ಹಾಕಿ ಅದು ಕೂಡ ಸೇಮ್ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿ ನಂತರ ತೊಳೆದಿರೋಂಥ ಚಿಕನ್ ಹಾಕಿಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಚೆನ್ನಾಗಿ ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿಬಿಟ್ಟು ಅದು ಜಾರ್ ತೊಳೆದಿರೋಂಥ ನೀರನ್ನು ಹಾಕಿಬಿಟ್ಟು ಅದನ್ನು ಬೇಯೋದಕ್ಕೆ ಪಕ್ಕಕ್ಕೆ ಇಟ್ಬಿಟ್ಟು ಅಷ್ಟರೊಳಗೆ ನಾವು ಕೈಮಾ ಉಂಡೆಗೆ ಏನೆಲ್ಲ ಬೇಕೋ ಅದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಇಲ್ಲಿ ನಾನು ಸಾಂಬಾರಿಗೆ ಬೇಕಾಗಿರುವಂಥ 2 ಕಪ್ಪಷ್ಟು ತೆಂಗಿನ ತುರಿಯನ್ನು ತೊಗೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಕೈಮಾಗೆ ಮಸಾಲೆ ಬೇಡ ಅನ್ನೋರು ಸಪ್ರೇಟಾಗಿ ಮಾಡ್ಕೊತೀನಿ ಅಂದರೆ ಒಟ್ಟಿಗೆ ಕಾಯಿನ ಕೂಡ ಹಾಕಿಬಿಟ್ಟು ಈ ಮಸಾಲೆ ಸಾಂಬಾರು ಮಸಾಲೆನ ರೆಡಿ ಮಾಡ್ಕೋಬೋದು. ಸಾಂಬಾರು ಚೆನ್ನಾಗಿ ಕುದಿ ಬರೋ ಅಷ್ಟರೊಳಗೆ ಅದಕ್ಕೆ ಬೇಕಾಗಿರೋ ಕೈಮಾ ಉಂಡೆಗೆ ಏನೆಲ್ಲ ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಬೋನ್ಲೆಸ್ ಚಿಕನನ್ನು ತೊಗೊಂಡು ತರ್ತರಿಯಾಗಿ, ಅಂದರೆ ತುಂಬ ಪೇಸ್ಟಾಗೂ ಆಗಬಾರ್ದು, ತುಂಬ ತರ್ತರಿನೂ ಇರಬಾರ್ದು, ಆ ರೀತಿ ಇದನ್ನು ಮಿಕ್ಸಿಯಲ್ಲೇ ಚೆನ್ನಾಗಿ ಕೈಮಾನ ರೆಡಿ ಮಾಡಿಕೊಂಡು ಮೊದಲೇ ನಾವು ಏನು ಮಸಾಲೆ ತೆಗೆದಿಟ್ಟಿರ್ತೀವಲ್ವ, ಸೊ ಅದಕ್ಕೆ ಈ ಚಿಕನನ್ನು ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಕ್ಸ್ಟ್ರಾ ಸ್ಪೈಸಿ ಬೇಕಲ್ವ ಅದಕ್ಕೋಸ್ಕರ ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, 1/4 ಸ್ಪೂನಷ್ಟು ಗರಂ ಮಸಾಲ, 1/4 ಸ್ಪೂನಷ್ಟು ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್ನ ಸೇರಿಸಿ ಒಂದು 3 ಸ್ಪೂನಷ್ಟು ಮೊದಲನೇ ಪೌಡರ್ ಮಾಡಿದ್ವಲ್ಲ ಹುರ್ಗಡ್ಲೆ ಪೌಡರ್, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈ ಪೌಡರ್ ಏನಕ್ಕೆ ಹಾಕ್ಕೊತೀವಿ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಹೊಡೆದೋಗದೇ ಇರಲಿ ಉಂಡೆಗಳು ಚಿಕನ್ ಜೊತೆ ಮಿಕ್ಸ್ ಮಾಡುವಾಗ ಅನ್ನೋದಕ್ಕೊಂದೇ ರೀಸನ್ಗೆ. ಅಥವಾ ನೀವು ಬರೀ ಕೈಮಾ ಉಂಡೆನ ಸಾಂಬಾರು ಮಾಡ್ತಿದ್ದೀರಾ ಅಂದರೆ ಚಿಕನ್ನ ಹಾಕಿಲ್ಲ, ಬರೀ ಕೈಮಾ ಉಂಡೆ ಅಷ್ಟೇ ಮಾಡ್ತಿರೋದು ಅಂದರೆ ಹುರ್ಗಡ್ಲೆ ಹಿಟ್ಟನ್ನು ಹಾಕ್ತೇನೂ ಕೂಡ ಮಾಡ್ಬೋದು. ಕೆಲವೊಬ್ಬರು ಹೊಡೆದೋಗುತ್ತೆ ಅನ್ನೋ ಭಯಕ್ಕೆ ಮೊಟ್ಟೆ ಎಲ್ಲ ಸೇರಿಸ್ತಾರೆ, ಬಟ್ ಅದರ ಅವಶ್ಯಕತೆ ಇಲ್ಲ. ಮೊಟ್ಟೆನ ಹಾಕದೆ ಕೂಡ ಮಾಡ್ಕೊಬೋದು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಈ ಉಂಡೆ ಮಾಡಬೇಕಾದ್ರೆ ನನ್ನ ಮಗಳಿಗೆ ತುಂಬಾ ಇಷ್ಟ ಈ ರೀತಿ ಕೈಮಾ ಉಂಡೆ ಚಿಕನ್ ಮಾಡೋದು. ಸೊ ಅವಳು ಕೂಡ ಬಂದು ಮಾಡ್ತೀನಿ ಅಂತೇಳಿ ಮಾಡ್ಕೊತಾ ಇದ್ಲು. ಅವಳಿಗೆ ಯಾವ ಶೇಪಿಗೆ ಬೇಕು ಆ ಥರ ಎಲ್ಲ. ಮತ್ತು ಇದನ್ನು ಸೇಮ್ ಕೀಮಾ ವಡೆಗೂ ಸೇಮ್ ಮಸಾಲೆನ ಹಾಕಿಬಿಟ್ಟು ಇದನ್ನು ಶಾಲೋ ಫ್ರೈ ಮಾಡಿಕೊಂಡ್ರೆ ಅದು ಕೂಡ chicken keema ವಡೆ ಆಗೋಗುತ್ತೆ. ಅದನ್ನು ನೆಕ್ಸ್ಟ್ ಯಾವಾಗಾದರೂ ಶೇರ್ ಮಾಡ್ತೀನಿ. ಈಗ ಒಂದೊಂದೇ ಉಂಡೆನ ಚಿಕನ್ ಸಾಂಬಾರು ಒಳಗಡೆ ಹಾಕ್ಬಿಟ್ಟು ಕುದಿಸ್ಕೋಬೇಕು. ಪಾತ್ರೆ ಚಿಕ್ಕದಾಯಿತು ಅಂತೇಳಿ ಸ್ವಲ್ಪ ಕುಕ್ಕರ್ಗೆ ಸಾಂಬಾರೆಲ್ಲನೂ ಸಪ್ರೇಟಾಗಿ ಟ್ರಾನ್ಸ್ಫರ್ ಮಾಡ್ಕೊಬಿಟ್ಟೆ. ಈ ಉಂಡೆಗಳನ್ನ ಹಾಕಿದ್ಮೇಲೆ ಒಂದು 5ರಿಂದ 10 ನಿಮಿಷ ಹೈ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ಸಾಕು. ಸಡನ್ನಾಗಿ ಮಿಕ್ಸ್ ಮಾಡಬಾರ್ದು, ಒಂದು ಸ್ವಲ್ಪ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ಬೋದು ಈಗ ಚೆನ್ನಾಗಿ ತೇಲ್ ಬಂದಿದೆ. ಒಂದು 10 ನಿಮಿಷ ಕುದ್ಮೇಲೆ ಈ ಅದಕ್ಕೆ ಬಂದರೆ ನಮಗೆ ಪರ್ಫೆಕ್ಟಾಗಿ ಸಾಂಬಾರು ರೆಡಿಯಾಗಿದೆ ಅಂತ. ಈಗ ಇದನ್ನು ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಈ ರೀತಿ ಸಿಂಪಲ್ಲಾಗಿ ಒಂದು ಮಸಾಲೆನ ಹಾಕಿಬಿಟ್ಟು ಟ್ರೈ ಮಾಡಿ. ಚಿಕನ್ ಯಾರೆಲ್ಲ ಇಷ್ಟಪಡ್ತೀರೋ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ, ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟ್ ಯಾವ ರೆಸಿಪಿ ಬೇಕು ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thanks for watching.